ಓಂ ಗಣೇಶ. ವೃಷಭ ರಾಶಿ ಲೈಫ್ ಟೈಮ್ ಭವಿಷ್ಯ ಬಗ್ಗೆ ಹೇಳ್ತಾ ಇದೀನಿ. ಮಿಸ್ ಮಾಡ್ದಿರ ವಿಡಿಯೋ ಲಾಸ್ಟ್ ನೋಡಿ. ಸೊ ತುಂಬಾ ಜನ ಜ್ಯೋತಿಷ್ಯರು ನಾರ್ಮಲ್ ಆಗಿ ಹೇಳಿರ್ತಾರೆ, ನಿಮ್ ಜಾತಕದಲ್ಲಿ ರಾಶಿ ಶುಕ್ರ ಬಂದು ಹತ್ತ ಮನೆಗಿದ್ದೆ ನಿಮಗೆ ಹಂಗಿರುತ್ತೆ, ಮತ್ತೆ ಏಳನೇ ಮನೆ ಕುತ್ಕೊಂಡಿದ್ದೆ ನಿಮ್ಗೆ ಬರೋ ಪಾರ್ಟ್ನರು ಒಂದು ರಿಚ್ ಫ್ಯಾಮಿಲಿ ಆಗಿರುತ್ತೆ, ಈ ಮನೇಲಿ ಈ ಗ್ರಹ ಕುತ್ಕೊಂಡ್ರೆ ಆ ತರ ಆಗುತ್ತೆ ಈ ತರ ಆಗುತ್ತೆ ಅಂತ ತುಂಬಾ ಜ್ಯೋತಿಷ್ಯರು ತುಂಬಾ ತರ ಹೇಳಿರ್ತಾರೆ. ಬಟ್ ಯಾವ ಮನೇಲಿ ಯಾವ ಗ್ರಹ ಕುತ್ಕೊಂಡ್ರು ನಿಮ್ಗೆ ಯಾವ ತರ ಫಲ ಕೊಡೋದೇ ಇಲ್ಲ. ಯಾಕಂದ್ರೆ ನಿಮ್ಮ ಜಾತಕ ಪ್ರಕಾರ ಅದು ಯಾವುದೇ ಆಗಿರ್ಬೋದು, ನಿಮ್ಮ ಲಗ್ನದಿಂದ ಗ್ರಹಗಳು ಐದೋ ಮನೆ ಏಳನೇ ಮನೆ ಹತ್ತನೇ ಮನೆ ಗ್ರಹ ಕುತ್ಕೊಂಡ್ರೆ ಫಲ ಕೊಡೋದಿಲ್ಲ. ಯಾಕಂದ್ರೆ ಆ ಗ್ರಹ ಹೋಗಿ ಯಾವ ನಕ್ಷತ್ರದಲ್ಲಿ ಕುತ್ಕೊಂಡೈತೋ ಅದ್ರ ಮೇಲೆ ಬೇಸ್ ಮಾಡಿ ನಿಮ್ಗೆ ಫಲ ಅನ್ನೋದು ಕೊಡುತ್ತೆ. ಸೊ ನೀವು ಒಂದು ಜ್ಯೋತಿಷ್ಯ ನಂಬೇಕಂದ್ರೆ ಅವರೆಲ್ಲ ಟಿಪ್ಸ್ ನ ಫಾಲೋ ಆಗಿ ಅದು ರಿಸಲ್ಟ್ ಬಂದಿದ್ದಾದ್ಮೇಲೆ ನೀವು ಅವ್ರ ಹತ್ರ ಜಾತಕ ಕೊಟ್ಟು ನಿಮ್ಮ ಭವಿಷ್ಯ ತಿಳ್ಕೊಬೋದು. ಸಪೋಸ್ ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ಗೆ K P astrology, K P ಜ್ಯೋತಿಷ್ಯ ಗೊತ್ತಾ ಅಂತ ಕೇಳಿ. ಎಸ್, ನಮ್ಗೆ ಕೆ ಪಿ ಜ್ಯೋತಿಷ್ಯ ಹೇಳಕ್ ಬರುತ್ತೆ ಅಂದ್ರೆ ನೀವು ಅವ್ರ ಹತ್ರ ಜಾತಕ ಕೊಟ್ಟು ನೀವು ಜಾತಕ ನೋಡ್ಸ್ಕೊಂಡು ತಿಳ್ಕೊಬೋದು. ಸೊ ನಾನು ಬಂದು K P astrologer, K P ಜ್ಯೋತಿಷ್ಯ ಹೇಳ್ತಾ ಇದೀನಿ. ಸೊ ಇದುವರೆಗೂ ಯಾವ ಜ್ಯೋತಿಷ್ಯ ಹೇಳಿರೋದಿಲ್ಲ, ಆ ತರ ಒಂದು ಹೊಸದಾಗಿ ಡಿಫ್ರೆಂಟ್ ಆಗಿ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಮ ವೃಷಭ ರಾಶಿಯವರಿಗೆ ನೀವು ಅನ್ಕೊಂಡಂಗೆ ನಿಮ್ ಮೈಂಡ್ ಸೆಟ್ ಯಾವ ತರ ಇರುತ್ತಂದ್ರೆ, ಚೆನ್ನಾಗಿ ದುಡ್ಡು ಸಂಪಾದಿಸ್ಬೇಕು, ಒಳ್ಳೆ ಡ್ರೆಸ್ ಹಾಕೊಬೇಕು, ಯಾವಾಗ್ಲೂ ಮೇಕ್ ಮೇಕಪ್ ಮಾಡ್ಕೊಂಡು ಚೆನ್ನಾಗಿರ್ಬೇಕಂತ ಲೈಫಲ್ಲಿ ಒಂದು ಲಕ್ಸುರಿ, ಒಂದು ನೆಕ್ಸ್ಟ್ ಲೆವೆಲ್, ಒಂದು ದೊಡ್ಡ ಕೋಟೀಶ್ವರ ಆಗ್ಬೇಕಂತ ಮೈಂಡ್ ಸೆಟ್ ಇರುತ್ತೆ. ಯಾಕಂದ್ರೆ ನಿಮ್ಗೆ ರಾಶಿ ಅಧಿಪತಿ ಬಂದು ಶುಕ್ರ ಆಗ್ತಾನೆ, ಅದಕ್ಕೋಸ್ಕರ ಆತರ ಇರುತ್ತೆ. ಫಸ್ಟ್ ಆಫ್ ಆಲ್ ನೀವ್ ಅನ್ಕೊಂಡಂಗೆ ನಿಮ್ ಎಲ್ಲಾ ಕನಸು, ನಿಮ್ಮ ಬ್ರೈನು ಯಾವ ತರ ವರ್ಕ್ ಮಾಡುತ್ತೋ, ನಿಮ್ ಥಿಂಕಿಂಗು, ನಿಮ್ಮ ಕನಸು ನನ್ಸಾಗ್ಬೇಕಂದ್ರೆ ನಾನೇಳು ಫಸ್ಟ್ ರೆಮಿಡಿ ಏನಂದ್ರೆ, ಗಂಡಸ್ರಿಗೆ ಬಂದು ಗಂಡಸರಿಗೆ ನಿಮ್ಮ ನೆಕ್, ನಿಮ್ಮ ಕೊರಲೆಗೆ, ನಿಮ್ಮ ಕತ್ತಿಗೆ ಚೈನ್ ಹಾಕೊಳ್ಳಿ. ಗಂಡಸರು ಬಂದು ಚೈನ್ ಹಾಕೊಳ್ಳಿ, ಅದು ಬೆಳ್ಳಿ ಚೈನ್ ಹಾಕೊಳ್ಳಿ, ಸಿಲ್ವರ್ ಸಿಲ್ವರ್ ಬೆಳ್ಳಿ ಚೈನ್ ಹಾಕೊಳ್ಳಿ. ಲೇಡೀಸ್ ಬಂದ್ಬಿಟ್ಟು ಇಯರಿಂಗ್ಸ್ ಬಂದ್ಬಿಟ್ಟು ಅದು ಸಿಲ್ವರ್ ಹಾಕೊಳ್ಳಿ, ಇಲ್ಲ ಡೈಮಂಡ್ ಹಾಕೊಳ್ಳಿ. ಗೋಲ್ಡ್ ಮಾತ್ರ ಯೂಸ್ ಮಾಡಬೇಡಿ, ನಿಮ್ಗೆ ಗೋಲ್ಡ್ ಅಷ್ಟೊಂದು ಸೆಟ್ ಆಗೋದಿಲ್ಲ. ಬೆಳ್ಳಿ ಇಲ್ಲ ಡೈಮಂಡು ಇಯರಿಂಗ್ಸ್ ಆದ್ರೂ ಹಾಕೊಬೋದು ಲೇಡೀಸು. ಜೆಂಟ್ಸ್ ಆಗದೆ ಚೈನು ಇಲ್ಲ ಬ್ರಾಸ್ಲೆಟ್ ಹಾಕೊಳ್ಳಿ, ಖಂಡಿತ ನಿಮ್ ಲೈಫ್ ಚೇಂಜ್ ಆಗುತ್ತೆ. ಇಲ್ಲ ನನಗೆ ಅಷ್ಟು ಹಾಕೊಳಕ್ಕೂ ನನಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ ಅಂದ್ರೆ ಜಸ್ಟ್ ಏನು ಮಾಡಬೇಡಿ, ನಿಮ್ಮ ಫೋನಲ್ಲಿ ವಾಲ್ ಪೇಪರು ಲಕ್ಷ್ಮಿ ಫೋಟೋ ಇಟ್ಕೊಳ್ಳಿ. ಲಕ್ಷ್ಮಿ ಫೋಟೋ ಇಟ್ಕೊಂಡ್ರೆ ಖಂಡಿತ ನಿಮ್ಮ ಮೈಂಡು, ನಿಮ್ ಥಿಂಕಿಂಗು, ನೀವ್ ಅನ್ಕೊಂಡಿದ್ದು ನಿಮ್ಮ ಕನಸು ಎಲ್ಲ ನನ್ಸಾಗುತ್ತೆ. ಪ್ರತಿ ಮನುಷ್ಯನಿಗೆ ಮೇನ್ ಬೇಕಾಗಿರೋದು ಈ ಜನರೇಷನ್ ಅಲ್ಲಿ, ಈ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಮನಿ ಬೇಕು, ಹಣಕಾಸು ಬೇಕು.
ಸೊ ನಿಮಗೆ ನಾನು ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ಹಣಕಾಸು ಅನ್ಕೊಂಡಂಗೆ ಲಕ್ಷ ಗಟ್ಲ ಚೆನ್ನಾಗಿ ದುಡಿಬೇಕು, ಕೋಟಿ ಗಟ್ಲ ಸಂಪಾದಿಸ್ಬೇಕಂದ್ರೆ ಈ ವೃಷಭ ರಾಶಿಯವರಿಗೆ ದುಡ್ಡು ಮನಿ ಕೊಡೋ ಗ್ರಹ ಬಂದು ಬುಧ ಗ್ರಹ. ಈ ಬುಧ ಗ್ರಹಕ್ಕೆ ಏನ್ ಮಾಡ್ಬೇಕಂದ್ರೆ ಬೇಸಿಕ್ ಆಗಿ ಇದು ಸಮ್ಮರ್ ಸೀಸನ್, ಸಮ್ಮರ್ ಸ್ಟಾರ್ಟ್ ಆಗಿದೆ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಈ ಟೈಮಲ್ಲಿ ತುಂಬಾ ಜಾತ್ರೆಗಳಲ್ಲಿ ಊರಲ್ಲಿ ಈ ನೀರ್ ಮಜ್ಜಿಗೆ, ಪಾನಕ, ಈ ಹೆಸರು ಬೇಳೆಗಳು ಕೊಡ್ತಾ ಇರ್ತಾರೆ. ಮೇಯ್ನು ನಿಮಗೆ ಈ ವೃಷಭ ರಾಶಿಯವರು ನೀವು ಬಂದು ಬುಧವಾರ ಬುಧವಾರ ಹೆಸರು ಕಾಳು ದಾನ ಮಾಡಿ. ಹೆಸರು ಕಾಳು ದಾನ ಮಾಡಕ್ಕೆ ನನಗೆ ಸ್ವಲ್ಪ ನಾಚಿಕೆ ಆಗುತ್ತೆ ಅಂದೆ ನಾನು ಆವಾಗ್ಲೇ ಹೇಳ್ದಂಗೆ ಇದು ಸಮ್ಮರ್ ಟೈಮು, ಹೆಸರು ಬೇಳೆ. ಸೊ ಈ ಜಾತ್ರೆದೆಲ್ಲ ಕೊಡ್ತಾರಲ್ವಾ, ಈ ಹೆಸರು ಬೇಳೆ ಮಾಡ್ಬಿಟ್ಟು ದೇವಸ್ಥಾನ ಹತ್ರ, ಅದು ಎಸ್ಪೆಷಲಿ ಆ ಗಣೇಶನ್ ದೇವಸ್ಥಾನಕ್ಕೆ ಹೋಗ್ಬಿಡಿ. ಬುಧವಾರ ಬುಧವಾರ ಗಣೇಶನ್ ದೇವಸ್ಥಾನ ಹತ್ರಕ್ಕೆ ಹೋಗಿ ಹೆಸರು ಬೇಳೆ ಮಾಡ್ಬಿಟ್ಟು ಅಲ್ಲಿ ಬರೋ ಬಡವರಿಗೆ, ಭಕ್ತರಿಗೆ ಆ ಪ್ರಸಾದನ ಎಲ್ರಿಗೂ ಹಚ್ಚಿ. ಈ ತರ ಮಾಡೋದ್ರಿಂದ ನಿಮ್ಗೆ ಹಣಕಾಸು ಜಾಸ್ತಿ ಬರುತ್ತೆ. ಸೊ ಇದುವರೆಗೂ ಯಾವ ಜ್ಯೋತಿಷ್ಯರು ಈ ತರ ಟಿಪ್ಸ್ ಹೇಳಿರೋದಿಲ್ಲ. ಸೊ ನೀವು ನೀವು ಆಲ್ಮೋಸ್ಟ್ ಈ ತರ ಯಾರು ನಿಮಗೆ ಪರಿಹಾರ ಹೇಳಿರೋದಿಲ್ಲ. ಬಟ್ ಫಸ್ಟ್ ಟೈಮ್ ನಾನು ಹೇಳ್ತಾ ಇದ್ದೀನಿ ಕನ್ನಡದಲ್ಲಿ, ಇದು ಮಾಡಿ ನೋಡಿ, ಖಂಡಿತ ನಿಮ್ ಲೈಫಲ್ಲಿ ಇಂಪ್ರೂವ್ಮೆಂಟ್ ಚೇಂಜಸ್ ಆಗುತ್ತೆ. ಚೇಂಜಸ್ ಆದ್ಮೇಲೆ ನೀವು ಲೇಟ್ ಆಗಿ ಬೇಕಾದ್ರೆ ನನ್ನ ಹತ್ರ ನೀವು ನಿಮ್ಮ ಜಾತಕ ಕೊಟ್ಟು ನಿಮ್ಮ ಭವಿಷ್ಯ ತಿಳ್ಕೊಬೋದು. ಇಲ್ಲ ಇವಾಗ್ಲೇ ತಿಳ್ಕೊತೀರ ಅಂದ್ರೆ ನಾನು ಇವಾಗ ಹೇಳೋ ಹೇಳೋ ಮಾತಾಡೋ ಮಾತು ಈ ವಿಡಿಯೋ ಫುಲ್ ಆಗಿ ನೋಡಿ, ನಿಮ್ಗೆ ಇನ್ನೂ ತುಂಬಾ ಯೂಸ್ಫುಲ್ ಆಗುತ್ತೆ. ಮೇಯ್ನು ಬ್ರದರ್ಸ್ ಜೊತೆ, ಫ್ರೆಂಡ್ಸ್ ಜೊತೆ ಮೇಯ್ನು ನನ್ಗೆ ಒಳ್ಳೆ ಧೈರ್ಯ ಬೇಕು, ನನಗೆ ಸ್ವಲ್ಪ ಧೈರ್ಯ ಕಮ್ಮಿ ಇದೆ ಅಂದ್ರೆ ಏನ್ ಮಾಡ್ತೀರಂದ್ರೆ ನೀರು ದಾನ ಮಾಡಿ. ಫ್ರೆಂಡ್ಶಿಪ್ ಚೆನ್ನಾಗಿರ್ಬೇಕು, ನನಗೆ ಧೈರ್ಯ ಬೇಕು, ಧೈರ್ಯ ಕಮ್ಮಿ ಇದೆ, ಕಾಂಪಿಟೇಷನ್ ಎಕ್ಸಾಮ್ ಅಲ್ಲಿ ವಿನ್ ಆಗ್ಬೇಕು, ನನ್ನ ಬ್ರದರ್ಸು, ಸಿಸ್ಟರ್ಸು, ಕೊಲೀಗ್ಸು, ಫ್ಯಾಮಿಲಿ ಜೊತೆ ಚೆನ್ನಾಗಿ ಚೆನ್ನಾಗಿರ್ಬೇಕು, ನಾನು ಅನ್ಕೊಂಡಿದ್ದು ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿ ಸಾಧ್ ಸಾಧನೆ ಮಾಡ್ಬೇಕು ಅಂದ್ರೆ ನೀರ್ ದಾನ ಮಾಡಿ. ನೀರು ಅಂದ್ರೆ ಇವಾಗ ಚಿಕ್ಕ ಚಿಕ್ಕ ನೀರ್ ಬಾಟ್ಲಿ ಇರುತ್ತಲ್ವಾ, ಈ ನೀರ್ ಬಾಟ್ಲನ್ನ ರೋಡಲ್ಲಿ ವಯಸ್ಸಾದವ್ರಿಗೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋರ್ಗೆ ದಾನ ಮಾಡ್ತಾ ಹೋಗಿ, ಖಂಡಿತ ನಿಮ್ ಲೈಫ್ ತುಂಬಾ ಇಂಪ್ರೂವ್ಮೆಂಟ್ ಚೇಂಜಸ್ ಆಗುತ್ತೆ. ಇದು ಮಾಡ್ ನೋಡಿ, ನಿಮ್ ಲೈಫ್ ಇಂಪ್ರೂವ್ಮೆಂಟ್ ಚೇಂಜಸ್ ಆಗಿಲ್ಲ ಅಂದ್ರೆ ಆಮೇಲೆ ಬಂದು ನೀವು ನನ್ನ ಕಮೆಂಟ್ ಮಾಡಿ ಯಾಕಾಗಿಲ್ಲ ಅಂತ. ಬಟ್ ಇದು ನೀವು ಮಾಡೋವಾಗ ತುಂಬಾ ನಂಬಿಕೆಯಿಂದ ಮಾಡಿ, ಖಂಡಿತ ಇದು ನಮ್ಗೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇದು ಮಾಡ್ತಾ ಮಾಡ್ತಾ ನಿಮ್ ಲೈಫಲ್ಲಿ ತುಂಬಾ ಚೇಂಜಸ್ ಆಗುತ್ತೆ. ಆಮೇಲೆ ನಿಮ್ಮ ತಾಯಿ ಮತ್ತೆ ನಿಮ್ಮ ಫ್ಯಾಮಿಲಿ, ನೀವಿರೋ ಮನೆ, ಸೊ ನಾನು ಒಂದು ಮನೆ ಕಟ್ಟಬೇಕು, ಒಂದು ಗಾಡಿ ತಕ್ಕೊಬೇಕು, ಚೆನ್ನಾಗಿ ಆಸ್ತಿ ಮಾಡ್ಬೇಕು, ತಾಯಿ ಜೊತೆ ಪ್ರೀತಿ ಚೆನ್ನಾಗಿರ್ಬೇಕು, ನನ್ಕೊಂಡಾಗಿ ನನ್ ಒಳ್ಳೆ ಮನೆ, ಗಾಡಿ, ಕಾರು ತಕ್ಕೊಂಡು ಚೆನ್ನಾಗಿ ಕಂಫರ್ಟ್ ಲೈಫ್ ಇರ್ಬೇಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಡೈಲಿ ಸೂರ್ಯ ನಮಸ್ಕಾರ ಮಾಡಿ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನೀವು ಅನ್ಕೊಂಡಂಗೆ ಮನೆಯಲ್ಲಿ ನೆಮ್ಮದಿ ಸಿಗುತ್ತೆ, ನೀವು ಅನ್ಕೊಂಡಂಗೆ ಮನೆ, ಗಾಡಿ, ಕಾರು ತಕೊಂಡೋದಕ್ಕೆ ಆ ಸೂರ್ಯ ದೇವರು ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾರೆ. ಸೊ ಇದು ಮಿಸ್ ಮಾಡಿದ್ರೆ ಡೈಲಿ ಬೆಳಿಗ್ಗೆ ತಕ್ಷಣ ಸೂರ್ಯ ನಮಸ್ಕಾರ ಮಾಡಿ, ಮಿಸ್ ಮಾಡ್ದಿರ ಮಾಡಿ. ಆಮೇಲೆ ಪ್ರೀತಿ ವಿಚಾರದಲ್ಲಿ ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಅದು ಲವ್ ಸಕ್ಸಸ್ ಆಗ್ಬೇಕು, ಮತ್ತೆ ನಾನು YouTube channel, social media, Instagram start ಮಾಡಬೇಕು, ನಾನು ಸಿನಿಮಾಗೆ ಹೋಗ್ಬೇಕು ಅನ್ಕೊಂಡವ್ರಿಗೆ ನಿಮ್ಮ ಕೈಗೆ ಗಂಡಸರಾಗಿದ್ದೆ ಬಲಗೈ ಬಲಗೈಗೆ ಗ್ರೀನ್ ಕಲರ್ ದಾರ ಕಟ್ಕೊಳ್ಳಿ, ಹೆಂಗಸರಾಗಿದ್ದೆ ಎಡಗೈಗೆ ಗ್ರೀನ್ ಕಲರ್ ದಾರ ಕಟ್ಕೊಳ್ಳಿ. ಗ್ರೀನ್ ಕಲರ್ ದಾರ ಕಟ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಲವ್, ನೀವ್ ಯಾರಾದ್ರೂ ಇಷ್ಟಪಟ್ಟಿದ್ದೆ ಲವ್ ಮ್ಯಾರೇಜ್ ಆಗೋ ಪಾಸಿಬಿಲಿಟಿ ಇದೆ. ಮತ್ತೆ ಮಗುಗೋಸ್ಕರ ಟ್ರೈ ಮಾಡ್ತಾ ಇದ್ದೆ ಮಗುನೂ ಆಗುತ್ತೆ. ಸಿನಿಮಾಗೆ ಹೋಗ್ಬೇಕು, ಯೂಟ್ಯೂಬ್ ಚಾನಲ್ ಇರ್ಬೇಕು ಅನ್ನೋರ್ಗೆ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಮೇಯ್ನು ನನಗೆ ಆರೋಗ್ಯ ಚೆನ್ನಾಗಿರ್ಬೇಕು, ನನಗೆ ಯಾರೋ ಶತ್ರುಗಳೆಲ್ಲ ಯಾರು ಇರಬಾರ್ದು, ನಾನು ಶತ್ರುಗಳ ಮೇಲೆ ಜಯ ಗೆಲ್ಸ್ಬೇಕು, ಮೇಯ್ನು ಆರೋಗ್ಯ ಚೆನ್ನಾಗಿರ್ಬೇಕು, ನನ್ಗೆ ಒಳ್ಳೆ ಕೆಲಸ ಸಿಗ್ಬೇಕು ಅಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ ವೈಟ್ ಕಲರ್ ಕರ್ಚೀಫ್ ಜಾಸ್ತಿ ಯೂಸ್ ಮಾಡಿ. ನೀವು ಆದಷ್ಟು ನೀವು ವೈಟ್ ಕಲರ್ ಕರ್ಚೀಫ್ ಯೂಸ್ ಮಾಡಿ. ಮತ್ತೆ ನೀವು ಹಾಕೊಳ್ಳೋ ಡ್ರೆಸ್ ಆದಷ್ಟು, ಇವಾಗ ನೀವು ಲೇಡೀಸ್ ಆಗಿದ್ದೆ ಡೈಲಿ ನೀವು ಯೂಸ್ ಮಾಡೋ clip, ribbon, bangles, bracelet white use ಮಾಡಿ. ಜೆಂಟ್ಸ್ ಆಗಿದ್ದೆ ಕರ್ಚೀಫು ಮತ್ತೆ ಶರ್ಟು ಮತ್ತೆ ನೀವು ಹಾಕೋ ಶೂ ಮತ್ತೆ ಕ್ಯಾಪು ಆದಷ್ಟು ವೈಟ್ ಕಲರ್ ಯೂಸ್ ಮಾಡಿದಷ್ಟು ನಿಮಗೆ ಹೆಲ್ತ್ ಚೆನ್ನಾಗಿರುತ್ತೆ, ಎನಿಮೀಸ್ ಇರೋದಿಲ್ಲ ನಿಮ್ಗೆ. ನೀವು ಒಂದು ಇಂಟರ್ವ್ಯೂಗೆ ಹೋಗಿದ್ರು ನಿಮ್ಗೆ ಖಂಡಿತ ಜಾಬ್ ಅನ್ನೋದು ಸಿಗುತ್ತೆ. ಜಾಬ್ ಹೋಗೋವಾಗೂ ವೈಟ್ ಕಲರ್ ಜಾಸ್ತಿ ವಿಯರ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ಜಾಬ್ ಅನ್ನೋದು ಸಿಗುತ್ತೆ. ಮತ್ತೆ ಮ್ಯಾರೇಜ್, ಮದುವೆ ಲೈಫ್ ಚೆನ್ನಾಗಿರ್ಬೇಕು, ಮತ್ತೆ ಮದುವೆ ಲೈಫಲ್ಲಿ ಯಾವುದೇ ತರ ಡಿಸ್ಟರ್ಬೆನ್ಸ್ ಇಲ್ದ ಚೆನ್ನಾಗಿ ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಟೆಂಪಲ್ ಹೋಗಿ ಬನ್ನಿ. ಸಾಧ್ಯವಾದ ಮಂಗಳವಾರ ದಿನ ಈ ತಿನ್ನೋ ಫ್ರೂಟ್ ಹ್ಮ್ ದಾಲಾಂಬ್ರಿ ಹಣ್ಣು ಇರುತ್ತಲ್ಲ, ದಾಲಾಂಬ್ರಿ ಹಣ್ಣು ಅದು ಆಲ್ಮೋಸ್ಟ್ ರೆಡ್ ಕಲರ್ ಇರುತ್ತೆ, ರೆಡ್ ಕಲರ್. ಆ ದಾಲಾಂಬ್ರಿ ಹಣ್ಣನ್ನ ದೇವಸ್ಥಾನ ಹತ್ರ ಇರೋ ವಯಸ್ಸಾದವರು, ಹ್ಯಾಂಡಿಕ್ಯಾಪ್ಟು ಹ್ಯಾಂಡಿಕ್ಯಾಪ್ ಪೀಪಲ್, ತುಂಬಾ ಏಜ್ ಓಲ್ಡ್ ಏಜ್ ಒಂದು ಸೆವೆಂಟಿ ಏಯ್ಟಿ ಇಯರ್ಸು ಅವ್ರಿಗೆ ಈ ದಾಲಾಂಬ್ರಿ ಹಣ್ಣನ್ನ ದಾನ ಮಾಡಿ. ಈ ದಾಲಾಂಬ್ರಿ ಹಣ್ಣು ದಾನ ಮಾಡೋದ್ರಿಂದ ನಿಮ್ ಮದುವೆ ಲೈಫು ಚೆನ್ನಾಗಿರುತ್ತೆ. ಸೊ ಈ ತರ ಪರಿಹಾರ ಯಾವ ಜ್ಯೋತಿಷ್ಯರು ಹೇಳಿಲ್ಲ, ಇದು ಮಿಸ್ ಮಾಡಿರೋ ಫಾಲೋ ಮಾಡಿ, ಖಂಡಿತ ನಿಮ್ ಲೈಫ್ ತುಂಬಾ ಸಕ್ಸಸ್, ತುಂಬಾ ಚೇಂಜಸ್ ಆಗುತ್ತೆ. ಆಮೇಲೆ ನಿಮಗೇನಾದ್ರೂ ಪಿತ್ರಾರ್ಜಿತ ಆಯುಸ್ಸು ಇದ್ದೆ ಮತ್ತೆ ನಿಮ್ಗೆ ಸಂಪೂರ್ಣ ಆಯುಷು ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡ್ತೀರಾ ಅಂದ್ರೆ, ಗುರುವಾರ, ಪ್ರತಿ ಗುರುವಾರ ಎಸ್ ಹೆಸರು ಕಾಳಲ್ಲ, ಕಡಲೆಕಾಳು ದಾನ ಮಾಡಿ. ಪ್ರತಿ ಗುರುವಾರ ಕಡಲೆಕಾಳು ದಾನ ಮಾಡಿ. ಇಲ್ಲ ನನಗೆ ಕಡಲೆಕಾಳು ದಾನ ಮಾಡೋದಕ್ಕೆ ನನ್ಗೆ ಅಷ್ಟೊಂದು ನಾಚಿಕೆ ಆಗುತ್ತೆ ಅಂದ್ರೆ ಒಂದೇ ಒಂದ್ ಹೇಳ್ತೀನಿ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಬರ್ಬೇಕು, ಕೋರ್ಟ್ ಕೇಸ್ ವಿನ್ ಆಗ್ಬೇಕು, ಮತ್ತೆ ನಮ್ದು ಪ್ರಾಪರ್ಟಿ ಲ್ಯಾಂಡ್ ಅಲ್ಲಿ ಯಾವುದೇ ತರ ಸಮಸ್ಯೆ ಬರಬಾರ್ದು, ನಮ್ಮ ಸಂಪೂರ್ಣವಾಗಿ ಆಯುಷ್ ಚೆನ್ನಾಗಿ ನೂರು ವರ್ಷ ಚೆನ್ನಾಗಿ ಆಯುಷ್ ಇರ್ಬೇಕಂದ್ರೆ ಪ್ರತಿ ಗುರುವಾರ ಪ್ರತಿ ಗುರುವಾರ ಏನ್ ಮಾಡ್ತೀರಾ ಅಂದ್ರೆ ಕಡಲೆಕಾಳು ದಾನ ಮಾಡಿ. ಇಲ್ಲ ಕಡಲೆಕಾಳು ದಾನ ಮಾಡಕ್ ಆಗೋದಿಲ್ಲ ಅಂದ್ರೆ ಆವತ್ತಿನ ದಿವಸ ಅಂಗನವಾಡಿ, ನಿಮ್ಮೂರಲ್ಲಿ ಅಂಗನವಾಡಿ ಇರುತ್ತೆ, ಅಂಗನವಾಡಿಗೆ ಹೋಗ್ಬಿಟ್ಟು ಮಕ್ಕಳಿಗೆ ಏನಾದ್ರೂ ಅರ್ಶಿನ ಕಲರಲ್ಲಿ ಮಾಡಿರೋ ಯಾವ್ದಾದ್ರು ಒಂದು ತಿಂಡಿ, ಕೇಸರಿ ಇಲ್ಲ ಚಿತ್ರಾನ್ನ, ಎರಡಲ್ಲಿ ಒಂದು ಕೇಸರಿ ಇಲ್ಲ ಚಿತ್ರಾನ್ನ ಗುರುವಾರ ಗುರುವಾರ ತಿಂಗಳಿಗೊಂದ್ಸರಿ ಮಾಡೋದ್ರಿಂದ ಖಂಡಿತ ನಿಮ್ಮ ಸಂಪೂರ್ಣ ಆಯುಷು ಚೆನ್ನಾಗಿರುತ್ತೆ. ಮತ್ತೆ ಹೈಯರ್ ಎಜುಕೇಶನು, ಟ್ರಾವೆಲ್ಲು, ತಂದೆ ಜೊತೆ ಸ್ವಲ್ಪ ಚೆನ್ನಾಗಿ ಇರಬೇಕು. ಮತ್ತೆ ಮೇಯ್ನು ನೀವು ಮಾಡೋ ಕೆಲಸದಲ್ಲಿ ನನ್ಗೆ ಒಳ್ಳೆ ಪರ್ಮನೆಂಟ್ ಕೆಲಸ ಬೇಕು, ಸೊ ಒಂದು ನಾನಿರೋ ಸಮಾಜದಲ್ಲಿ ಸೊಸೈಟಿಯಲ್ಲಿ ನನ್ಗೆ ಒಳ್ಳೆ ರೆಸ್ಪೆಕ್ಟು, ನೇಮು, ಫೇಮು, ಮನಿ ಚೆನ್ನಾಗಿರ್ಬೇಕು, ನಾನು ಯಾರಂತ ಒಂದು ನೂರು ಜನ ಗೊತ್ತಾಗ್ಬೇಕು, ಚೆನ್ನಾಗಿ ಫೇಮಸ್ ಆಗ್ಬೇಕಂದ್ರೆ ಶನಿವಾರ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಕೊಟ್ಬಿಟ್ಟು ಬರ್ತಾ ಇರಿ, ಇಲ್ಲ ಎಳ್ ದೀಪ ಹಚ್ಬಿಟ್ಟು ಎಳ್ಳೆಣ್ಣೆನ ಕೊಟ್ಬಿಟ್ಟು ಬನ್ನಿ. ಸಾಧ್ಯವಾದ್ರೆ ಶನಿವಾರ ಈ ಸ್ಲಮ್ ಪೀಪಲ್ ಇರ್ತಾರಲ್ವ, ಈ ರೋಡ್ ಸೈಡು ಈ ಸ್ಲಮ್ ಪೀಪಲ್ ಅಂತಾರ, ಅವ್ರಿಗೆ ಬ್ಲೂ ಬ್ಲಾಕ್ ಮಿಕ್ಸ್ ಆಗಿರ್ಬೇಕು. ಬ್ಲೂ ಬ್ಲಾಕು, ನೀಲಿ ಕಲರು, ಕರಿ ಕಲರು, ಕಪ್ಪು, ಈ ಎರಡು ಮಿಕ್ಸ್ ಆಗಿರೋ ಬೆಡ್ಶೀಟ್ ನ ಇಲ್ಲ ಶಾಲ್ವಾನ ಎತ್ಕೊಂಡೋಗಿ ಈ ಸ್ಲಮ್ ಪೀಪಲ್ಗೆ ಕೊಟ್ಬಿಟ್ಟು ಬರೋದ್ರಿಂದ, ಇದು ಮೂರ್ ತಿಂಗಳಿಗೆ ಆರ್ ತಿಂಗಳಿಗೆ ಒಂದ್ಸರಿ ದಾನ ಮಾಡೋದ್ರಿಂದ, ಈ ಬೆಡ್ಶೀಟ್ ಇಲ್ಲ ಶಾಲ್ವಾ ಕೊಟ್ಬಿಟ್ಟು ಬರೋದ್ರಿಂದ ನಿಮ್ ಲೈಫಲ್ಲಿ ಲಕ್ಕು, ಹೆಸರು, ನೇಮು, ಫೇಮು, ಇಲ್ಲಿರೋ ನಿಮ್ ಲೈಫು ಒಂದು ನೆಕ್ಸ್ಟ್ ಒಂದ್ ಎರಡು ಹೆಜ್ಜೆ ಹತ್ತಿ ಮುಂದೆ ಹೋಗೋಕೆ ತುಂಬಾ ಚಾನ್ಸಸ್ ಇರುತ್ತೆ. ಇದು ಮಿಸ್ ಮಾಡ್ದಿರೋ ಮಾಡಿ, ಖಂಡಿತ ನಿಮ್ಮ ಲೈಫ್ ತುಂಬಾ ಚೇಂಜಸ್, ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಅಂಡ್ ಹಣಕಾಸು ವಿಚಾರದಲ್ಲಿ ಸೇಮ್, ಹಣಕಾಸು ವಿಚಾರದಲ್ಲಿ ಸೇಮ್ ನಾನು ಅದನ್ನೇ ಹೇಳ್ತೀನಿ. ಗುರುವಾರ ಗುರುವಾರ ಜಾಸ್ತಿ ಲಾಭ ಬೇಕಂದ್ರೆ ಒಂದು ಕಡಲೆಕಾಳು ದಾನ ಮಾಡಿ, ಕಡಲೆಕಾಳು ಸಾಂಬಾರ್ಗೆ ಹಾಕೋ ಕಡಲೆಕಾಳು, ನವಧಾನ್ಯ ದಾನ ಮಾಡಿ. ತುಂಬಾ ಜನ ನವಧಾನ್ಯ ದಾನ ಮಾಡ್ಬೇಕಂತ ಸ್ವಲ್ಪ ಜನಕ್ಕೆ ಬೇಜಾರಾಗುತ್ತೆ, ಏನ್ ಇದೆಲ್ಲ ದಾನ ಮಾಡ್ತಾರ ಅಂತ. ಒಂದು ದೇವಸ್ಥಾನಕ್ಕೆ ಎತ್ಕೊಂಡು ಕೊಡಿ. ಯಾವ ದೇವಸ್ಥಾನ ಕೊಡ್ಬೋದಂದ್ರೆ ಸಾಯಿಬಾಬಾ ದೇವಸ್ಥಾನ ಕೊಡ್ಬೋದು, ರಾಘವೇಂದ್ರ ದೇವಸ್ಥಾನ ಕೊಡ್ಬೋದು, ಇಲ್ಲಾಂದ್ರೆ ಯಾರಾದ್ರೂ ಇಲ್ದಿದ್ದವ್ರಿಗೆ, ಬಡವ್ರಿಗೆ ಇಲ್ದಿದ್ದವ್ರಿಗೆ ಗುರುವಾರ ಗುರುವಾರ ಕಡಲೆಕಾಳು ದಾನ ಮಾಡೋದ್ರಿಂದ ಜಾಸ್ತಿ ನಿಮ್ಮ ಲೈಫಲ್ಲಿ ಜಾಸ್ತಿ ಹಣಕಾಸು ಲಾಭ ಹೆಚ್ಚಾಗುತ್ತೆ. ಮತ್ತೆ ಫಾರಿನ್ ಟ್ರಾವೆಲ್ ಹೋಗ್ಬೇಕು, ಮತ್ತೆ ಖರ್ಚು ಜಾಸ್ತಿ ಕಮ್ಮಿ ಮಾಡಬೇಕು, ಫಾರಿನ್ ಅಲ್ಲಿ ಹೋಗಿ ಅಲ್ಲೇ ಹೋಗಿ ಸೆಟ್ಲ್ ಆಗ್ಬೇಕು ಅನ್ನೋರಿಗೆ ಕಂಪಲ್ಸರಿ ಬಂದ್ಬಿಟ್ಟು ಶನಿವಾರ ಶನಿವಾರ ಇಲ್ಲ ಮಂಗಳವಾರ, ಮಂಗಳವಾರ ಹೋಗಿ, ಮಂಗಳವಾರ ಇಲ್ಲ ಶನಿವಾರ ಹನುಮಾನ್ ಟೆಂಪಲ್ ಹೋಗಿ ಬನ್ನಿ. ಹನುಮಾನ್ ಟೆಂಪಲ್ ಹೋಗಿ ಬರೋದ್ರಿಂದ ನಿಮ್ಮ ಫಾರಿನ್ ಟ್ರಾವೆಲ್ ವೀಸಾ ಸಂಬಂಧಪಟ್ಟಿದ್ದು ನಿಮ್ಮ ಕನಸು ನನಸಾಗುತ್ತೆ. ಮತ್ತೆ ಖರ್ಚು ಕೂಡ ನೀವು ಕಮ್ಮಿ, ಸಾಲ ಜಾಸ್ತಿ ಇದೆ, ಸಾಲ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದೀನಿ, ಕೈಯಲ್ಲಿ ಕಾಸು ನಿಲ್ತಿಲ್ಲ ಅನ್ನೋರಿಗೆ ಅಲ್ಲಿ ಹೋಗಿ ಬಂದ್ಮೇಲೆ ಖಂಡಿತ ನಿಮಗೆ ಹನುಮಾನ್ ಟೆಂಪಲ್, ನಿಮ್ಮ ಊರು ನಿಮ್ಮ ಏರಿಯಾದಲ್ಲಿರೋ ಹನುಮಾನ್ ಟೆಂಪಲ್ ಹೋಗಿ ಬರೋದ್ರಿಂದ ಹಣಕಾಸು ವಿಚಾರದಲ್ಲಿ ಸಾಲ ಖರ್ಚು ಜಾಸ್ತಿ ಆಗದಿರ ಚೆನ್ನಾಗಿರುತ್ತೆ. ಫಾರಿನ್, ಅಬ್ರಾಡು, ಬೇರೆ ಸ್ಟೇಟು, ಬೇರೆ ಸಿಟಿ ಜಾಬ್ ಅಲ್ಲಿ ಒಂದು ಟ್ರಾನ್ಸ್ಫರ್ ಆಗಿ ಅಲ್ಲೋಗಿ ಸೆಟ್ಲ್ ಆಗೋಕೆ ತುಂಬಾ ಪಾಸಿಬಿಲಿಟಿ ಇರುತ್ತೆ. ಇಷ್ಟೊತ್ತು ಹೇಳಿರೋ ಈ ಎಲ್ಲ ಪರಿಹಾರ ಮಾಡಿದ್ರೆ ಖಂಡಿತ ನಿಮ್ಮ ಲೈಫಲ್ಲಿ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಿಮ್ಮ ಲೈಫ್ ತುಂಬಾ ಚೇಂಜ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಮಿಸ್ ಮಾಡಿದ್ರ Om Ganesha triple one channel subscribe ಮಾಡಿ ಇಟ್ಕೊಳ್ಳಿ. ನನ್ನ ಹೆಸರು ಜ್ಞಾನ ಪ್ರಕಾಶ್ ಅಂತ. ಸೊ ನಾನು ಬಂದು ಫೋನ್ ಮುಖಾಂತರ ಆನ್ಲೈನ್ ಅಲ್ಲಿ ಕನ್ಸಲ್ಟೆನ್ಸಿ ಮಾಡ್ತೀನಿ. ಸೊ ನಾನು ಡೈರೆಕ್ಟ್ ಆಗಿ ಯಾರನ್ನು ಭೇಟಿ ಆಗಲ್ಲ, ಫೋನಲ್ಲೇ ನೀವು ಫೋನ್ ಮಾಡದೆ ನಾನೇ ಮಾತಾಡ್ತೀನಿ. ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. ಸೊ ನಿಮ್ಮ ಹತ್ರ ಜಾತಕ ಇದ್ದೆ ಜಾತಕ ನೋಡೋದಕ್ಕೆ ಒಂದು ಫೀಸ್ ಇರುತ್ತೆ. ಸಪೋಸ್ ನನ್ನ ಹತ್ರ ಜಾತಕ ಇಲ್ಲ ಅಂದ್ರೆ ಪ್ರಶ್ನಾಶಾಸ್ತ್ರ ಮುಖಾಂತರ ನಿಮ್ ಭವಿಷ್ಯ ನೋಡ್ತೀನಿ. ಒಂದೊಂದಕ್ಕೆ ಒಂದೊಂದು ಫೀಸ್ ಇರುತ್ತೆ. ಅದೆಷ್ಟು ಫೀಸ್ ಅಂತ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಮತ್ತೆ ನೀವು ನನ್ನ ಹತ್ರ ಭವಿಷ್ಯ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ತಿಳ್ಕೊರಿ. Thank you, thank you so much.